Pavithra Gowda ಜಾಮೀನು ಅರ್ಜಿ ವಿಚಾರಣೆಗೆ ಸಂಬಂಧಪಟ್ಟಂತೆ ಮೊದಲು ಅಪರಿಚಿತ ಆರೋಪಿಗಳ ವಿರುದ್ಧ ಕೇಸ್, ನಂತರ ನನ್ನ ಕಕ್ಷಿದಾರರನ್ನ ಆರೋಪಿ ಮಾಡಲಾಗಿದೆ ಅಂತ ಪವಿತ್ರ ಪರ ವಕೀಲ ಟಾಮಿ ಸೆಬಾಸ್ಟಿಯನ್ ವಾದ ಮಂಡನೆಯನ್ನ ಮಾಡ್ತಾ ಇರೋದು. ಇನ್ನು ಸರ್ಕಾರದ ಪರ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಈ ಸಂದರ್ಭದಲ್ಲಿ ಹಾಜರಾಗಿದ್ದಾರೆ, ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದ್ದಾರೆ. ಆಕ್ಷೇಪಣೆಯ ವಿಚಾರಗಳನ್ನ ಈಗ ಸೆಬಾಸ್ಟಿಯನ್ ಅಲ್ಲಿ ಓದಿ ಹಲವು ವಿಚಾರಗಳ ಪ್ರಸ್ತಾಪವನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಸರ್ಕಾರದ ಪರ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಕೂಡ ಹಾಜರಾಗಿದ್ದಾರೆ. ಪವಿತ್ರ ಬೇಲ್ ಭವಿಷ್ಯ ಏನಾಗಬಹುದು ಇವತ್ತು? ಜಾಮೀನಿಗಾಗಿ ಈಗಾಗಲೇ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಈ ಹಿಂದೆ ವಿಚಾರಣೆಯನ್ನ ಎತ್ಕೊಂಡಿದ್ದ ಕೋರ್ಟ್ ಇವತ್ತಿಗೆ ಮುಂದೂಡಿತ್ತು ವಿಚಾರಣೆಯನ್ನ. ಈಗ pavithra gowda ಜಾಮೀನು ಅರ್ಜಿ ವಿಚಾರಣೆ ನಡೆದಿದೆ. ಈ ಸಂದರ್ಭದಲ್ಲಿ ಟಾಮಿ ಸೆಬಾಸ್ಟಿಯನ್ pavithra gowda ಪರ ವಕೀಲ. pavithra gowda ಉಳಿದ ಆರೋಪಿಗಳ ಜೊತೆ ಕೊಲೆಗೆ ಸಂಚು ಕೊಲೆಗೆ ಸಂಚು ಸಿಡಿಆರ್ ನಲ್ಲಿ ಪತ್ತೆ ಆಗಿದೆ ಅಂತ ಹೇಳಿ ಈಗ ವಾದ ಮಂಡನೆ ಆಗ್ತಾ ಇರೋದು. ಅಲ್ಲದೆ ಚಪ್ಪಲಿಯ ಮೇಲೆ ರೇಣುಕಸ್ವಾಮಿಯ ಡಿಎನ್ಎ ಆಕ್ಷೇಪಣೆ ವಿಚಾರಗಳನ್ನ ಸೆಬಾಸ್ಟಿಯನ್ ಈಗ ಓದ್ತಾ ಇದ್ದಾರೆ. ಯಾವ ಕಾರಣಕ್ಕಾಗಿ ಜಾಮೀನನ್ನ ಕೊಡಬಾರದು ಅಂತ ಏನು ಆಕ್ಷೇಪಣೆಯನ್ನ ಅಲ್ಲಿ ಸಲ್ಲಿಸಲಾಗಿದೆ, ಆ ಆಕ್ಷೇಪಣೆಯ ಕಾರಣಗಳನ್ನ ಹೇಳ್ತಾ ಅದಕ್ಕೆ ವಿವರಣೆಯನ್ನ ನೀಡುವಂತಹ ಕೆಲಸ ಈಗ ಆಗ್ತಾ ಇದೆ. ಸೊ ಈಗ ವಾದ ಪ್ರತಿವಾದವನ್ನ ಆಲಿಸುವ ಕೋರ್ಟ್ ಜಾಮೀನನ್ನ ಮಂಜೂರು ಮಾಡುತ್ತಾ ಅಥವಾ ಮತ್ತೆ ವಿಚಾರಣೆಯನ್ನ ಮುಂದೂಡುತ್ತಾ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ಈಗ ಟಾಮಿ ಸೆಬಾಸ್ಟಿಯನ್ pavithra gowda ಪರವಾಗಿ ಆಕ್ಷೇಪಣೆಯ ವಿಚಾರಗಳನ್ನ ಅಲ್ಲಿ ಪ್ರಸ್ತಾಪ ಮಾಡ್ತಾ ಇರೋದು ಒಂದ್ ಕಡೆ ಆದ್ರೆ, ಈ ಸಂದರ್ಭದಲ್ಲಿ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ಕೂಡ ಅಲ್ಲಿ ಹಾಜರಿದ್ದಾರೆ. ಆಕ್ಷೇಪಣೆಯ ವಿಚಾರಗಳನ್ನ ಸೆಬಾಸ್ಟಿಯನ್ ಈಗ ಓದ್ತಾ ಇದ್ದಾರೆ. ಕೋರ್ಟ್ ಗಮನಕ್ಕೆ ತರುವಂತಹ ಕೆಲಸ ಅವರಿಂದ ಆಗ್ತಾ ಇದೆ. ಯಾಕೆ ಜಾಮೀನನ್ನ ನೀಡಬಾರದು ಅನ್ನೋ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಆಕ್ಷೇಪಣೆಯನ್ನ ಸಲ್ಲಿಸಿರೋದು, ಆ ಆಕ್ಷೇಪಣೆಯ ಕಾರಣಗಳನ್ನ ಅಲ್ಲಿ ಓದ್ತಾ ಇದ್ದಾರೆ. pavithra Gowda ಜಾಮೀನು ಅರ್ಜಿ ವಿಚಾರಣೆಗೆ ಸಂಬಂಧಪಟ್ಟಂತೆ ಮೊದಲು ಅಪರಿಚಿತ ಆರೋಪಿಗಳ ವಿರುದ್ಧ ಕೇಸ್, ನಂತರ ನನ್ನ ಕಕ್ಷಿದಾರರನ್ನ ಆರೋಪಿ ಮಾಡಲಾಗಿದೆ ಅಂತ ಪವಿತ್ರ ಪರ ವಕೀಲ ಟಾಮಿ ಸೆಬಾಸ್ಟಿಯನ್ ವಾದ ಮಂಡನೆಯನ್ನ ಮಾಡ್ತಾ ಇರೋದು. ಇನ್ನು ಸರ್ಕಾರದ ಪರ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಈ ಸಂದರ್ಭದಲ್ಲಿ ಹಾಜರಾಗಿದ್ದಾರೆ, ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದ್ದಾರೆ. ಆಕ್ಷೇಪಣೆಯ ವಿಚಾರಗಳನ್ನ ಈಗ ಸೆಬಾಸ್ಟಿಯನ್ ಅಲ್ಲಿ ಓದಿ ಹಲವು ವಿಚಾರಗಳ ಪ್ರಸ್ತಾಪವನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಸರ್ಕಾರದ ಪರ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಕೂಡ ಹಾಜರಾಗಿದ್ದಾರೆ.
ಪವಿತ್ರ ಬೇಲ್ ಭವಿಷ್ಯ ಏನಾಗಬಹುದು ಇವತ್ತು? ಜಾಮೀನಿಗಾಗಿ ಈಗಾಗಲೇ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಈ ಹಿಂದೆ ವಿಚಾರಣೆಯನ್ನ ಎತ್ಕೊಂಡಿದ್ದ ಕೋರ್ಟ್ ಇವತ್ತಿಗೆ ಮುಂದೂಡಿತ್ತು ವಿಚಾರಣೆಯನ್ನ. ಈಗ pavithra gowda ಜಾಮೀನು ಅರ್ಜಿ ವಿಚಾರಣೆ ನಡೆದಿದೆ. ಈ ಸಂದರ್ಭದಲ್ಲಿ ಟಾಮಿ ಸೆಬಾಸ್ಟಿಯನ್ pavithra gowda ಪರ ವಕೀಲ. pavithra gowda ಉಳಿದ ಆರೋಪಿಗಳ ಜೊತೆ ಕೊಲೆಗೆ ಸಂಚು ಕೊಲೆಗೆ ಸಂಚು ಸಿಡಿಆರ್ ನಲ್ಲಿ ಪತ್ತೆ ಆಗಿದೆ ಅಂತ ಹೇಳಿ ಈಗ ವಾದ ಮಂಡನೆ ಆಗ್ತಾ ಇರೋದು. ಅಲ್ಲದೆ ಚಪ್ಪಲಿಯ ಮೇಲೆ ರೇಣುಕಸ್ವಾಮಿಯ ಡಿಎನ್ಎ ಆಕ್ಷೇಪಣೆ ವಿಚಾರಗಳನ್ನ ಸೆಬಾಸ್ಟಿಯನ್ ಈಗ ಓದ್ತಾ ಇದ್ದಾರೆ. ಯಾವ ಕಾರಣಕ್ಕಾಗಿ ಜಾಮೀನನ್ನ ಕೊಡಬಾರದು ಅಂತ ಏನು ಆಕ್ಷೇಪಣೆಯನ್ನ ಅಲ್ಲಿ ಸಲ್ಲಿಸಲಾಗಿದೆ, ಆ ಆಕ್ಷೇಪಣೆಯ ಕಾರಣಗಳನ್ನ ಹೇಳ್ತಾ ಅದಕ್ಕೆ ವಿವರಣೆಯನ್ನ ನೀಡುವಂತಹ ಕೆಲಸ ಈಗ ಆಗ್ತಾ ಇದೆ. ಸೊ ಈಗ ವಾದ ಪ್ರತಿವಾದವನ್ನ ಆಲಿಸುವ ಕೋರ್ಟ್ ಜಾಮೀನನ್ನ ಮಂಜೂರು ಮಾಡುತ್ತಾ ಅಥವಾ ಮತ್ತೆ ವಿಚಾರಣೆಯನ್ನ ಮುಂದೂಡುತ್ತಾ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ಈಗ ಟಾಮಿ ಸೆಬಾಸ್ಟಿಯನ್ pavithra gowda ಪರವಾಗಿ ಆಕ್ಷೇಪಣೆಯ ವಿಚಾರಗಳನ್ನ ಅಲ್ಲಿ ಪ್ರಸ್ತಾಪ ಮಾಡ್ತಾ ಇರೋದು ಒಂದ್ ಕಡೆ ಆದ್ರೆ, ಈ ಸಂದರ್ಭದಲ್ಲಿ ಎಸ್ ಪಿ ಪಿ ಪ್ರಸನ್ನಕುಮಾರ್ ಅವರು ಕೂಡ ಅಲ್ಲಿ ಹಾಜರಿದ್ದಾರೆ. ಆಕ್ಷೇಪಣೆಯ ವಿಚಾರಗಳನ್ನ ಸೆಬಾಸ್ಟಿಯನ್ ಈಗ ಓದ್ತಾ ಇದ್ದಾರೆ. ಕೋರ್ಟ್ ಗಮನಕ್ಕೆ ತರುವಂತಹ ಕೆಲಸ ಅವರಿಂದ ಆಗ್ತಾ ಇದೆ. ಯಾಕೆ ಜಾಮೀನನ್ನ ನೀಡಬಾರದು ಅನ್ನೋ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಆಕ್ಷೇಪಣೆಯನ್ನ ಸಲ್ಲಿಸಿರೋದು, ಆ ಆಕ್ಷೇಪಣೆಯ ಕಾರಣಗಳನ್ನ ಅಲ್ಲಿ ಓದ್ತಾ ಇದ್ದಾರೆ. pavithra gowda ಜಾಮೀನು ಅರ್ಜಿ ವಿಚಾರಣೆಗೆ ಸಂಬಂಧಪಟ್ಟಂತೆ ಮೊದಲು ಅಪರಿಚಿತ ಆರೋಪಿಗಳ ವಿರುದ್ಧ ಕೇಸ್, ನಂತರ ನನ್ನ ಕಕ್ಷಿದಾರರನ್ನ ಆರೋಪಿ ಮಾಡಲಾಗಿದೆ ಅಂತ ಪವಿತ್ರ ಪರ ವಕೀಲ ಟಾಮಿ ಸೆಬಾಸ್ಟಿಯನ್ ವಾದ ಮಂಡನೆಯನ್ನ ಮಾಡ್ತಾ ಇರೋದು. ಇನ್ನು ಸರ್ಕಾರದ ಪರ ಎಸ್ ಪಿ ಪಿ ಪ್ರಸನ್ನಕುಮಾರ್ ಈ ಸಂದರ್ಭದಲ್ಲಿ ಹಾಜರಾಗಿದ್ದಾರೆ. ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದ್ದಾರೆ. ಆಕ್ಷೇಪಣೆಯ ವಿಚಾರಗಳನ್ನ ಈಗ ಸೆಬಾಸ್ಟಿಯನ್ ಅಲ್ಲಿ ಓದಿ ಹಲವು ವಿಚಾರಗಳ ಪ್ರಸ್ತಾಪವನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಸರ್ಕಾರದ ಪರ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಕೂಡ ಹಾಜರಾಗಿದ್ದಾರೆ. ಪವಿತ್ರ ಬೇಲ್ ಭವಿಷ್ಯ ಏನಾಗಬಹುದು ಇವತ್ತು? ಜಾಮೀನಿಗಾಗಿ ಈಗಾಗಲೇ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಈ ಹಿಂದೆ ವಿಚಾರಣೆಯನ್ನ ಎತ್ಕೊಂಡಿದ್ದ ಕೋರ್ಟ್ ಇವತ್ತಿಗೆ ಮುಂದೂಡಿತ್ತು ವಿಚಾರಣೆಯನ್ನ. ಈಗ pavithra gowda ಜಾಮೀನು ಅರ್ಜಿ ವಿಚಾರಣೆ ನಡೆದಿದೆ. ಈ ಸಂದರ್ಭದಲ್ಲಿ ಟಾಮಿ ಸೆಬಾಸ್ಟಿಯನ್ pavithra gowda ಪರ ವಕೀಲ.
Pavithra Gowda ಉಳಿದ ಆರೋಪಿಗಳ ಜೊತೆ ಕೊಲೆಗೆ ಸಂಚು ಕೊಲೆಗೆ ಸಂಚು ಸಿಡಿಆರ್ ನಲ್ಲಿ ಪತ್ತೆ ಆಗಿದೆ ಅಂತ ಹೇಳಿ ಈಗ ವಾದ ಮಂಡನೆ ಆಗ್ತಾ ಇರೋದು. ಅಲ್ಲದೆ ಚಪ್ಪಲಿಯ ಮೇಲೆ ರೇಣುಕಸ್ವಾಮಿಯ ಡಿಎನ್ಎ ಆಕ್ಷೇಪಣೆ ವಿಚಾರಗಳನ್ನ ಸೆಬಾಸ್ಟಿಯನ್ ಈಗ ಓದ್ತಾ ಇದ್ದಾರೆ. ಯಾವ ಕಾರಣಕ್ಕಾಗಿ ಜಾಮೀನನ್ನ ಕೊಡಬಾರದು ಅಂತ ಏನು ಆಕ್ಷೇಪಣೆಯನ್ನ ಅಲ್ಲಿ ಸಲ್ಲಿಸಲಾಗಿದೆ, ಆ ಆಕ್ಷೇಪಣೆಯ ಕಾರಣಗಳನ್ನ ಹೇಳ್ತಾ ಅದಕ್ಕೆ ವಿವರಣೆಯನ್ನ ನೀಡುವಂತಹ ಕೆಲಸ ಈಗ ಆಗ್ತಾ ಇದೆ. ಸೊ ಈಗ ವಾದ ಪ್ರತಿವಾದವನ್ನ ಆಲಿಸುವ ಕೋರ್ಟ್ ಜಾಮೀನನ್ನ ಮಂಜೂರು ಮಾಡುತ್ತಾ ಅಥವಾ ಮತ್ತೆ ವಿಚಾರಣೆಯನ್ನ ಮುಂದೂಡುತ್ತಾ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ಈಗ ಟಾಮಿ ಸೆಬಾಸ್ಟಿಯನ್ Pavithra Gowda ಪರವಾಗಿ ಆಕ್ಷೇಪಣೆಯ ವಿಚಾರಗಳನ್ನ ಅಲ್ಲಿ ಪ್ರಸ್ತಾಪ ಮಾಡ್ತಾ ಇರೋದು ಒಂದ್ ಕಡೆ ಆದ್ರೆ, ಈ ಸಂದರ್ಭದಲ್ಲಿ ಎಸ್ ಪಿ ಪಿ ಪ್ರಸನ್ನಕುಮಾರ್ ಅವರು ಕೂಡ ಅಲ್ಲಿ ಹಾಜರಿದ್ದಾರೆ. ಆಕ್ಷೇಪಣೆಯ ವಿಚಾರಗಳನ್ನ ಸೆಬಾಸ್ಟಿಯನ್ ಈಗ ಓದ್ತಾ ಇದ್ದಾರೆ. ಕೋರ್ಟ್ ಗಮನಕ್ಕೆ ತರುವಂತಹ ಕೆಲಸ ಅವರಿಂದ ಆಗ್ತಾ ಇದೆ. ಯಾಕೆ ಜಾಮೀನನ್ನ ನೀಡಬಾರದು ಅನ್ನೋ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಆಕ್ಷೇಪಣೆಯನ್ನ ಸಲ್ಲಿಸಿರೋದು, ಆ ಆಕ್ಷೇಪಣೆಯ ಕಾರಣಗಳನ್ನ ಅಲ್ಲಿ ಓದ್ತಾ ಇದ್ದಾರೆ. Pavithra Gowda ಜಾಮೀನು ಅರ್ಜಿ ವಿಚಾರಣೆಗೆ ಸಂಬಂಧಪಟ್ಟಂತೆ ಮೊದಲು ಅಪರಿಚಿತ ಆರೋಪಿಗಳ ವಿರುದ್ಧ ಕೇಸ್, ನಂತರ ನನ್ನ ಕಕ್ಷಿದಾರರನ್ನ ಆರೋಪಿ ಮಾಡಲಾಗಿದೆ ಅಂತ ಪವಿತ್ರ ಪರ ವಕೀಲ ಟಾಮಿ ಸೆಬಾಸ್ಟಿಯನ್ ವಾದ ಮಂಡನೆಯನ್ನ ಮಾಡ್ತಾ ಇರೋದು. ಇನ್ನು ಸರ್ಕಾರದ ಪರ ಎಸ್ ಪಿ ಪಿ ಪ್ರಸನ್ನಕುಮಾರ್ ಈ ಸಂದರ್ಭದಲ್ಲಿ ಹಾಜರಾಗಿದ್ದಾರೆ. ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದ್ದಾರೆ. ಆಕ್ಷೇಪಣೆಯ ವಿಚಾರಗಳನ್ನ ಈಗ ಸೆಬಾಸ್ಟಿಯನ್ ಅಲ್ಲಿ ಓದಿ ಹಲವು ವಿಚಾರಗಳ ಪ್ರಸ್ತಾಪವನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಸರ್ಕಾರದ ಪರ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಕೂಡ ಹಾಜರಾಗಿದ್ದಾರೆ. ಪವಿತ್ರ ಬೇಲ್ ಭವಿಷ್ಯ ಏನಾಗಬಹುದು ಇವತ್ತು? ಜಾಮೀನಿಗಾಗಿ ಈಗಾಗಲೇ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಈ ಹಿಂದೆ ವಿಚಾರಣೆಯನ್ನ ಎತ್ಕೊಂಡಿದ್ದ ಕೋರ್ಟ್ ಇವತ್ತಿಗೆ ಮುಂದೂಡಿತ್ತು ವಿಚಾರಣೆಯನ್ನ. ಈಗ Pavithra Gowda ಜಾಮೀನು ಅರ್ಜಿ ವಿಚಾರಣೆ ನಡೆದಿದೆ. ಈ ಸಂದರ್ಭದಲ್ಲಿ ಟಾಮಿ ಸೆಬಾಸ್ಟಿಯನ್ Pavithra Gowda ಪರ ವಕೀಲ. Pavithra Gowda ಉಳಿದ ಆರೋಪಿಗಳ ಜೊತೆ ಕೊಲೆಗೆ ಸಂಚು ಕೊಲೆಗೆ ಸಂಚು ಸಿಡಿಆರ್ ನಲ್ಲಿ ಪತ್ತೆ ಆಗಿದೆ ಅಂತ ಹೇಳಿ ಈಗ ವಾದ ಮಂಡನೆ ಆಗ್ತಾ ಇರೋದು. ಅಲ್ಲದೆ ಚಪ್ಪಲಿಯ ಮೇಲೆ ರೇಣುಕಸ್ವಾಮಿಯ ಡಿಎನ್ಎ ಆಕ್ಷೇಪಣೆ ವಿಚಾರಗಳನ್ನ ಸೆಬಾಸ್ಟಿಯನ್ ಈಗ ಓದ್ತಾ ಇದ್ದಾರೆ. ಯಾವ ಕಾರಣಕ್ಕಾಗಿ ಜಾಮೀನನ್ನ ಕೊಡಬಾರದು ಅಂತ ಏನು ಆಕ್ಷೇಪಣೆಯನ್ನ ಅಲ್ಲಿ ಸಲ್ಲಿಸಲಾಗಿದೆ, ಆ ಆಕ್ಷೇಪಣೆಯ ಕಾರಣಗಳನ್ನ ಹೇಳ್ತಾ ಅದಕ್ಕೆ ವಿವರಣೆಯನ್ನ ನೀಡುವಂತಹ ಕೆಲಸ ಈಗ ಆಗ್ತಾ ಇದೆ.
ಸೊ ಈಗ ವಾದ ಪ್ರತಿವಾದವನ್ನ ಆಲಿಸುವ ಕೋರ್ಟ್ ಜಾಮೀನನ್ನ ಮಂಜೂರು ಮಾಡುತ್ತಾ ಅಥವಾ ಮತ್ತೆ ವಿಚಾರಣೆಯನ್ನ ಮುಂದೂಡುತ್ತಾ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ಈಗ ಟಾಮಿ ಸೆಬಾಸ್ಟಿಯನ್ pavithra gowda ಪರವಾಗಿ ಆಕ್ಷೇಪಣೆಯ ವಿಚಾರಗಳನ್ನ ಅಲ್ಲಿ ಪ್ರಸ್ತಾಪ ಮಾಡ್ತಾ ಇರೋದು ಒಂದ್ ಕಡೆ ಆದ್ರೆ, ಈ ಸಂದರ್ಭದಲ್ಲಿ ಎಸ್ ಪಿ ಪಿ ಪ್ರಸನ್ನಕುಮಾರ್ ಅವರು ಕೂಡ ಅಲ್ಲಿ ಹಾಜರಿದ್ದಾರೆ. ಆಕ್ಷೇಪಣೆಯ ವಿಚಾರಗಳನ್ನ ಸೆಬಾಸ್ಟಿಯನ್ ಈಗ ಓದ್ತಾ ಇದ್ದಾರೆ. ಕೋರ್ಟ್ ಗಮನಕ್ಕೆ ತರುವಂತಹ ಕೆಲಸ ಅವರಿಂದ ಆಗ್ತಾ ಇದೆ. ಯಾಕೆ ಜಾಮೀನನ್ನ ನೀಡಬಾರದು ಅನ್ನೋ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಆಕ್ಷೇಪಣೆಯನ್ನ ಸಲ್ಲಿಸಿರೋದು, ಆ ಆಕ್ಷೇಪಣೆಯ ಕಾರಣಗಳನ್ನ ಅಲ್ಲಿ ಓದ್ತಾ ಇದ್ದಾರೆ.